ಡಾಕ್ಟರ್, ಇವಾಗ ಬಹಳಷ್ಟು ಜನ ಸುದೀರ್ಘ ಕಾಲದಿಂದ ಆಯುರ್ವೇದ ಮೆಡಿಸಿನ್ ಅನ್ನ ತಗೊಂಡು ಬಂದಿರ್ತಾರೆ. ಸಡನ್ ಆಗಿ ಏನೋ ಎಮರ್ಜೆನ್ಸಿ ಅವರು ಇಂಗ್ಲಿಷ್ ಮೆಡಿಸಿನ್ಗೆ ಹೋಗ್ಬೇಕಾಗುತ್ತೆ. ಸೊ ಅವಾಗ ಏನಾದರೂ ಅವ್ರಿಗೆ ತೊಂದರೆ ಆಗುತ್ತೆ? ಯಾಕೆಂದ್ರೆ ಇನ್ನೂ ಕೆಲವು ಜನ ಇಂಗ್ಲಿಷ್ ಮೆಡಿಸನ್ಗೆ ಅವರು ದೇಹ ಹೊಂದ್ಕೊಂಡಿರೋದ್ರಿಂದ ಸಡನ್ ಆಗಿ ಅವರು ಆಯುರ್ವೇದಕ್ಕೆ ಹೋಗೋದಾಗ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಜನಾ? ಸಮಸ್ಯೆ ಆಗತ್ತಾ?
ಯಾವ ಮದ್ದು ನಮ್ಮ ದೇಹಕ್ಕೆ ಹೊಂದಿಕೊಂಡಿರುವುದಿಲ್ಲ. ಅದು ಇಂಗ್ಲೀಷ್ ಮದ್ದು ಖಂಡಿತ ಹೊಂದಿಕೊಂಡಿರುವುದಿಲ್ಲ. ಯಾಕಂದರೆ ಇಂಗ್ಲೀಷ್ ಮದ್ದು ರಿಡಕ್ಷನ್ is ಕೆಮಿಕಲ್, ಅದು ಒಳಗೆ ಹೋದ ಕೂಡಲೇ ದೇಹ ಅದನ್ನು ಬೇಡ ಅಂತ ಹೊರಗಾಗ್ತದೆ. ಹಾಗಾಗಿ ಇಂಗ್ಲೀಷ್ ಮದ್ದು ಎಷ್ಟು ಬೇ ಎಷ್ಟು ಸಮಯ ಬೇಕು ಅಷ್ಟು ಸಮಯ ಮಾತ್ರ ತೆಕ್ಕೊಳ್ಬೇಕು. ಯಾವಾಗಲೂ ತೆಕ್ಕೊಳ್ತಾ ಇದ್ದರೆ ಅದರಿಂದ ಏನು ಲಾಭ ಇಲ್ಲ, ಮತ್ತು ಅದನ್ನು ಬಿಟ್ಟರೆ ಅದರಿಂದ ಏನು ನಷ್ಟ ಇಲ್ಲ.
ಓಕೆ.
ಆದರೆ ಬಿಡುವಾಗ ಸಡನ್ ಆಗಿ ಬಿಡಬಾರ್ದು. ಕೆಲವರು ಏನು ಮಾಡ್ತಾರೆ, ಇವತ್ತು ಮಾತ್ರೆ ತೆಕ್ಕೊಂಡು ಇನ್ನು ಬೇಡ ನನಗೆ ನಾಳೆ ಬಿಡ್ತಾರೆ.
ಹ್ಮ್
ಅದು ತಪ್ಪು. ಯಾಕೆಂದರೆ ನಮ್ಮ ಮಾತ್ರೆಗಳೆಲ್ಲ ಮಾಡುವಾಗಲೇ ಅದಕ್ಕೊಂದು ಪ್ರಕ್ರಿಯೆ ಮಾಡಿದ್ದಾರೆ, ಲಿವೋ ರೋಟೇಟರಿ ಆ್ಯಂಡ್ ಡೆಕ್ಸ್ಟ್ರೋ ರೋಟೇಟರಿ ಅಂತ. ನಾವು ಅದನ್ನು ಸಡನ್ ಆಗಿ ಬಿಟ್ಟರೆ ಅದು ಪುನಃ ಬೇಕು ಅಂತ ಆಸೆ ಬರ್ತದೆ. ಈ ಕಳ್ಳು ಕುಡಿಯೋನು ಒಂದೇ ದಿವಸದಲ್ಲಿ ನಿಲ್ಲಿಸಿದರೆ ಮರು ದಿವಸ ಫಿಟ್ಸ್ ಬರ್ತದೆ ಅವನಿಗೆ. ಹಾಗೆ ಬಿಡುವಾಗ ನಿಧಾನದಲ್ಲಿ ಬಿಡಬೇಕು. ಒಂದು ಮಾತ್ರೆ ಇದ್ದ ಅರ್ಧ ಮಾಡಿ, ಅರ್ಧವನ್ನು ಕಾಲು ಮಾಡಿ, ಕಾಲನ್ನು ಕಾಲನ್ನ ಅರ್ಧ ಮಾಡಿ ಮತ್ತೆ ಬಿಡಬೇಕು. ಆವಾಗ ಸರಿ ಆಗ್ತದೆ. ಮತ್ತು ಆಯುರ್ವೇದಕ್ಕೆ ಒಂದು ಹೊಂದಿಕೊಂಡಿರುವುದು, ಕ ವೆಸ್ಟರ್ನ್ ಮೆಡಿಸಿನ್ ಹೊಂದಿಕೊಳ್ಳುವುದು ಅಂತ ಪ್ರಶ್ನೆ ಇಲ್ಲ.
ಓಕೆ.
ಆಯುರ್ವೇದಕ್ಕೆ ಹೊಂದಿಕೊಂಡಿರಬೇಕು ಅಂತಿಲ್ಲ, ಅದು ಆಹಾರನೇ. ಈಗ ನಾವು ಆಹಾರಕ್ಕೆ ಹೊಂದಿಕೊಂಡು ಬೇರೆ ಆಹಾರ ತಿನ್ನಬಾರ್ದು ಅಂತ ಏನಾದರೂ ಉಂಟಾ?
ಇಲ್ಲ.
ಹಾಗೆ ಆಯುರ್ವೇದದಲ್ಲಿ ತೊಂದರೆ ಇಲ್ಲ. ರಿಡಕ್ಷನಿಸ್ಟ್ ಕೆಮಿಕಲ್ಸ್ ಉಂಟಲ್ವಾ ಪಾಶ್ಚಾತ್ಯ ಮದ್ದು, ಅದಕ್ಕೆ ಹೊಂದಿಕೊಂಡಿರ್ಬೇಕು.
ಹಾಗಾದ್ರೆ ಈಗ ನಾವು ಆಯುರ್ವೇದ ಮೆಡಿಸನ್ ಕೆಲವೊಂದು ಕೆಲವೊಂದು ಕಾಯಿಲೆಗಳಿಗೆ ಆಯುರ್ವೇದನ ಸಜೆಸ್ಟ್ ಮಾಡ್ತಾರೆ, ಕೆಲವೊಂದಕ್ಕೆ ಇಂಗ್ಲಿಷ್ ಮೆಡಿಸಿನ್ ಬೇಕು ಅದನ್ನು ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಈ ಕಡೆ ಆಯುರ್ವೇದನೂ ತಗೊಂಡು ಇಂಗ್ಲಿಷ್ ಮೆಡಿಸನ್ ತಗೊಂಡು ಎರಡೂ ಕೂಡ ಮಿಕ್ಸ್ ಆದ್ರೆ ಏನೂ ಆಗಲ್ಲ?
ಎರಡು ಮಿಕ್ಸ್ ಆಗಬಾರ್ದು. ಯಾಕಂದರೆ ಯಾವಾಗಲೂ ಔಷಧಿಗಳನ್ನು ಮಿಕ್ಸ್ ಮಾಡೋದು ಒಳ್ಳೆಯದಲ್ಲ. ಆಯುರ್ವೇದ ಇಂಗ್ಲೀಷ್ ಮೆಡಿಸಿನ್ ಹಾಕಿ ಇಂಗ್ಲೀಷ್ ಮೆಡಿಸಿನ್ ಇದ್ದೇ ಎರಡು ಔಷಧಿಗಳನ್ನು ಮಿಕ್ಸ್ ಮಾಡಬಾರ್ದು. ಅದು ನಮ್ಗೆ ಗೊತ್ತಿಲ್ಲ, ಅದು ನಾವು ಹೇಳೋದಿಲ್ಲ ಪೇಷಂಟ್ಸಿಗೆ. ಬರೆಯುವಾಗ ಹದಿನೆಂಟು ಮಾತ್ರೆ ಬರಿತೇವೆ, ನಮಗೆ ಗೊತ್ತೇ ಇಲ್ಲ, ನಮ್ಮ ಹತ್ರ ವಿಜ್ಞಾನ ಇಲ್ಲ ಎರಡು ಮಾತ್ರೆ ಏನು ಮಾಡ್ತದೆ ಅಂತ. ಒಂದು ಮಾತ್ರೆ ಒಂದು ಕಾಯಿಲೆಗೆ ಏನು ಮಾಡ್ತದೆ ಅಂದರೆ ನಮ್ಮ ಹತ್ರ ವಿಜ್ಞಾನ ಉಂಟು.
ಹ್ಮ್
ಎರಡು ಮಾತ್ರೆ ಹತ್ತು ಮಾತ್ರೆ ಒಟ್ಟಿ ಕೊಟ್ಟರೆ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ. ಇದಕ್ಕೆ ಹೇಳೋದು ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್.
ಓಕೆ.
ಮದ್ದಿಗೆ ಮದ್ದಿಗೆ ಜಗಳ ಆಗ್ತದೆ, ಅದು ನಮ್ಗೆ ಗೊತ್ತೇ ಆಗೋದಿಲ್ಲ.
ಸೊ ಹಾಗಾದ್ರೆ ಈ ಕಾಲಕ್ಕೆ ಯಾವ ಒಂದು ಮೆಡಿಸನ್ ಆಪ್ಟ್ ಅಂತ ಹೇಳ್ತೀರಾ?
ಎಲ್ಲ ಯಾವ ಮೆಡಿಸಿನ್ ಅಂತಿಲ್ಲ. ಮುಖ್ಯವಾಗಿ ಏನು ಬೇಕು ಅಂದರೆ ವೈದ್ಯನಲ್ಲಿ ನಮಗೆ ನಂಬಿಕೆ ಇರಬೇಕು. ಅವನ ಡಿಗ್ರಿ ಮುಖ್ಯ ಅಲ್ಲ, ಅವನ ಔಷಧಿಯ ಜಾತಿ ಮುಖ್ಯ ಅಲ್ಲ, ಅವನ ಮೇಲೆ ನಮಗೆ ಪ್ರೀತಿ ಇದ್ದರೆ ಅವನು ಹೇಳಿದ್ದು ಸರಿಯಾಗ್ತದೆ ಅಂತ ಆದರೆ ಅದಕ್ಕೆ ಹೇಳೋದು ಪ್ಲೆಸಿಬೋ ಇಫೆಕ್ಟ್ ಅಂತ. ಆ ಫೇತ್ ಬೇಕು ಪೇಷಂಟಿಗೆ.
ಹ್ಮ್
ವೈದ್ಯನ ಹತ್ರ ಫೇತ್ ಇದ್ದಾವಾಗ ಅವನು ನೀರು ಕೊಟ್ಟರು ಗುಣ ಆಗ್ತದೆ.
ಹ್ಮ್
ಇದು ವೈಜ್ಞಾನಿಕವಾಗಿ ಸಮೀಕ್ಷೆಯಿಂದ ಗೊತ್ತಾಗಿದೆ.
ಹ್ಮ್
ಅವನೇನು ಔಷಧಿ ಕೊಡಬೇಕಂತಿಲ್ಲ, ಡಿಸ್ಟಿಲ್ಡ್ ವಾಟರ್ ಕೊಟ್ಟರು ಗುಣ ಆಗ್ತದೆ.
ಓಕೆ. ಹ್ಮ್
ಆಪರೇಷನ್ ಮಾಡುವಾಗ ಕೂಡ ಅದನ್ನು ಪ್ಲಾಸಿಬೋ ಇಫೆಕ್ಟ್ ಮಾಡಿದ್ದಾರೆ.
ಹ್ಮ್ ಯಾವ ಥರ ಅಂತ?
ಆಪರೇಷನ್ ಮಾಡದೆ ವೆರು ಚರ್ಮವನ್ನು ಮಾತ್ರ ತುಂಡು ಮಾಡಿ ಅದನ್ನು ಹೊಲಿದು ನಿಮಗೆ ಆಪರೇಷನ್ ಒಳ್ಳೆಯದಾಗಿದೆ, ನಿಮ್ಮ ಕಾಯಿಲೆ ಗುಣ ಆಗ್ತದೆ ಅಂದರೆ ಕಾಯಿಲೆ ಹೋಗ್ತದೆ.
ಹ್ಮ್
ಅದಕ್ಕೆ ಹೇಳೋದು ಪ್ಲಾಸಿಬೋ ಎಫೆಕ್ಟ್ ಅಂತ. ಹಾಗಾಗಿ ಅಂಥ ಎಂದ ಕಟ್ಟುನಿಟ್ಟಿನ ಪರಿಸ್ಥಿತಿ ಏನೂ ಇಲ್ಲ. ಮತ್ತು ಜನರು ಜನರಿಗೊಂದು ಇದು ತಪ್ಪು ಅಭಿಪ್ರಾಯ ಉಂಟು, ನಾನು ಆಯುರ್ವೇದ ಮದ್ದು ತಗೊಳ್ಳೋದು ಬೇರೆ, ನಾನು ಇಂಗ್ಲೀಷ್ ಮದ್ದು ತಗೊಳ್ಳೋದು ಬೇರೆ ಅಂತ. ಇಂಗ್ಲೀಷ್ ಮದ್ದಂತ ಒಂದಿಲ್ಲ, ಆಯುರ್ವೇದ ಮದ್ದು ಅಂದರೆ ಅಂತಿಲ್ಲ. ಆಯುರ್ವೇದದಲ್ಲಿ ಕೂಡ ಮದ್ದು ಮುಖ್ಯ ಅಲ್ಲ, ಆಯುರ್ವೇದದಲ್ಲಿ ಏನು ಮುಖ್ಯ? ಇಮ್ಯೂನ್ ಸಿಸ್ಟಮ್, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋದು, ವೃದ್ಧಿ ಮಾಡೋದು ಮುಖ್ಯ. ಹಾಗೆಯೇ ನೋಡಿ ಹೋಮಿಯೋಪತಿ ಅದು ಬೇರೆ ನಮ್ಮನೆ ಸೈನ್ಸ್, ದೇಹವೇ ದೇಹವನ್ನು ಸರಿ ಮಾಡ್ತದೆ, ಕಾಯಿಲೆ ಕಾಯಿಲೆಯನ್ನು ಸರಿ ಮಾಡ್ತದೆ ಅಂತ ಅದಕ್ಕೆ ಅವರು ಪ್ರೋತ್ಸಾಹ ಕೊಡುವಂಥ ಔಷಧಿಗಳನ್ನು ಕೊಡ್ತಾರೆ. ಅದು ಕೂಡ ಎನರ್ಜಿ ಮೆಡಿಸಿನ್, ಅದು ಹೋಕಸ್ ಪೋಕಸ್ ಅಲ್ಲ, ಅದು ಸೈನ್ಸೇ.
ಓಕೆ, ಇವಾಗ ಸಿದ್ಧ ಮೆಡಿಸಿನ್ ಅಂತ ಕೂಡ ಇದೆ, ಹಾಗೇನೆ ಆಕ್ಯುಪಂಚರ್ ಕೂಡ ಮಾಡ್ತಾರೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಕಡೆ ನಂಬಿಕೆ ಇರುತ್ತೆ, ನೀವು ಹೇಳಿದಾಗೆ ನಂಬಿಕೆ ಇದ್ರೆ ಅದು ಕೆಲಸ ಮಾಡುತ್ತೆ ಅಂತ.
ಆ ಎಕ್ಯುಪಂಕ್ಚರ್ ಎಷ್ಟೋ ಜನರಿಗೆ ತುಂಬ ಒಳ್ಳೆ ಕೂಡ ಮಾಡ್ತದೆ. ಅದಕ್ಕೂ ಸ್ಟಡಿ ಮಾಡಿದ್ದಾರೆ, ತುಂಬ ಸ್ಟಡಿ ಮಾಡಿದ್ದಾರೆ. ಎಕ್ಯುಪಂಕ್ಚರ್ ಈಗ ಲೀಗಲಿ ಈಗ ವೆಸ್ಟರ್ನ್ ಪ್ರಾಕ್ಟೀಸ್ ಮಾಡ್ಬೋದು. ಎಕ್ಯುಪಂಕ್ಚರ್ ಮಾತ್ರ ಅಲ್ಲ, ರೇಖಿ, ಪ್ರಾಣಿಕ್ ಹೀಲಿಂಗ್, ಎಷ್ಟೋ ನಮೂನೆ ವಿಧಾನಗಳಿವೆ. ಇದೆಲ್ಲ ಇದು ಯಾವುದು ಅದು ಕೆಳಗೆ ಜಾತಿ ಅಥವಾ ಶೆಡ್ಯೂಲ್ ಕಾಸ್ಟ್ ಏನಿಲ್ಲ ಅದರಲ್ಲಿ. ಅವರನ್ನು ಹೊರಗಿಸಬೇಕು, ಅಸ್ಪೃಶ್ಯತವಾಗಿ ಅವರನ್ನು ಮುಟ್ಟಬಾರ್ದು ಅಂತ ಏನಿಲ್ಲ. ಯಾವುದ್ರಲ್ಲಿ ನಮಗೆ ಸುಖ ಸಿಗ್ತದೆ ಅದು ಸಾಕು.